ನಟ dhanveer ಈಗ ಎಫ್ಎಸ್ಎಲ್ ಪರೀಕ್ಷೆ ಸಂದರ್ಭದಲ್ಲಿ ಮೊಬೈಲ್ ಖಾಲಿ ಅನ್ನೋದು ಗೊತ್ತಾಗಿದೆ. ಹೊಸ ಡಿವೈಸ್ಗೆ ಸಿಮ್ ಹಾಕಿ ಪೊಲೀಸರ ದಾರಿ ತಪ್ಪಿಸೋದಕ್ಕೆ dhanveer ಪ್ರಯತ್ನ ಪಟ್ರ ಅನ್ನುವಂತ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಹಾಗಾದ್ರೆ ಹೊಸ ಮೊಬೈಲ್, ಹಳೆ ಮೊಬೈಲ್ ಪತ್ತೆ ಮಾಡೋದು ಹೇಗೆ? ಮೊದಲಿಗೆ ಎಫ್ಎಸ್ಎಲ್ ತಜ್ಞರು ಡಿವೈಸ್ ಪರಿಶೀಲನೆ ಮಾಡ್ತಾರೆ. ಡೇಟಾ ಡಿಲೀಟ್ ಆಗಿದ್ಯಾ ಇಲ್ವಾ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಹೊಸದಾದ್ರೆ ಯಾವಾಗ ಅದನ್ನ ತಗೊಂಡಿರೋದು, ಡಿಲೀಟ್ ಆಗಿದ್ರೆ ರಿಟ್ರೀವ್ ಮಾಡೋದು ಹೇಗೆ, ಇದೆಲ್ಲವನ್ನು ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾರೆ. ಸಿಮ್ ಕಾರ್ಡ್, ಒಂದ್ ಫೋನಲ್ಲಿ ಸಿಮ್ ಕಾರ್ಡ್ ಎಷ್ಟು ಹಾಕಿದ್ರು, I M E ನಂಬರ್ಗಳು ಎಷ್ಟು ಬದಲಾದ್ವು, ಎಲ್ಲವನ್ನೂ ಕೂಡ ಟ್ರ್ಯಾಕ್ ಮಾಡ್ತಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಇಲ್ಲಿ ಕಾಡುವಂತ ಮೂಲಭೂತ ಪ್ರಶ್ನೆ ಅಂತಂದ್ರೆ ಒಂದು, ಇಲ್ಲಿ ತಪ್ಪು ಮಾಡಿಲ್ಲ ಅಂತ ಅಂದ್ಮೇಲೆ ಯಾಕೆ ಭಯ ಪಡಬೇಕಿತ್ತು, ಯಾಕೆ ಈ ರೀತಿ ತಲೆ ಮರೆಸ್ಕೊಂಡು ಓಡಾಡ್ಬೇಕಿತ್ತು, ನಿನ್ನೆ ವಿಚಾರಣೆ ಸಂದರ್ಭದಲ್ಲಿ ಅರ್ಧಕ್ಕೆ ಬಂದು ಅರ್ಧದ ನಂತರದಲ್ಲಿ ಯಾಕೆ ಓಡೋಗ್ಬೇಕಿತ್ತು ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇರೋದು. ಅದ್ರಲ್ಲೂ ಈಗ ಈ ರೀತಿ ಫೇಕ್ ಫೋನ್ಗಳನ್ನ ಕೊಡುವಂತ ಅಗತ್ಯ ಏನಿತ್ತು ಅನ್ನೋ ಪ್ರಶ್ನೆ ಅಭಿಷೇಕ್.
ಎಸ್, ಈಗಾಗಲೇ ಏನು ತನಿಖೆಗೆ ಬಂದಂತಹ ವ್ಯಕ್ತಿ ಏನಿದ್ದಾರೆ ಆ ತನಿಖೆಯನ್ನ ಅರ್ಧಕ್ಕೆ ಬಿಟ್ಟು ಅಲ್ಲಿದ್ದ ಹೋಗಿರುವಂತಹ ಒಂದು ಘಟನೆ ನಡೆದಿದೆ. ಮತ್ತೆ ಇಲ್ಲಿ ಪ್ರಮುಖವಾಗಿ I M E I ನಂಬರ್ಗಳ ಜೊತೆ ಒಂದು ಒಂದಷ್ಟು ಯಾವ ಮೊಬೈಲ್ಗಳನ್ನ ನೀಡಿದ್ರು ಆ ಮೊಬೈಲ್ನಲ್ಲಿರುವಂತಹ ಯಾವುದೇ ಡಾಟಾಗಳು ಪೊಲೀಸರಿಗೆ ಸಾಕ್ಷಿ ಅಂತ ಅನಿಸಿಕೊಂಡಿಲ್ಲ. ಹೀಗಾಗಿ ಸಾಕ್ಷಿ ನಾಶದ ಅಡಿಯಲ್ಲಿ ಇವರ ಮೇಲೆ ಮತ್ತೊಂದು ಕೇಸ್ಗಳನ್ನ ದಾಖಲು ಮಾಡುವಂತಹ ಸಾಧ್ಯತೆಗಳು ಕೂಡ ತೀರಾ ಹೆಚ್ಚಿದೆ ಅಂತಾನೆ ಹೇಳ್ಬೋದಾಗಿದೆ. ಯಾಕಂದ್ರೆ ಬೇರೆ ಸಿಮ್ಗಳನ್ನ ಆ ಒಂದು ಮದರ್ ಡಿವೈಸ್ ಅಂತ ಏನ್ ಹೇಳಲಾಗುತ್ತೆ, ಆ ಮದರ್ ಡಿವೈಸ್ಗಳು ಪೊಲೀಸರಿಗೆ ಬೇಕಾಗುತ್ತೆ. ಪೊಲೀಸರಿಗೆ ಪೊಲೀಸರಿಗೆ ಆ ಮದರ್ ಡಿವೈಸ್ ಮುಖಾಂತರ ಹಲವು ವಿಡಿಯೋಗಳನ್ನ ರಿಟ್ರೀವ್ ಮಾಡುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡಬೇಕಾಗುತ್ತೆ. ಆದ್ರೆ ಇಲ್ಲಿ ಹೊಸ ಸಿಮ್ಗಳನ್ನ ಹಾಕಿ ಆ ಹಳೆ ಸಿಮ್ ಅನ್ನ ಡಿಸ್ಟ್ರಾಯ್ ಅನ್ನ ಮಾಡಿದ್ದಾರೆ ಮತ್ತು ಸಾಕ್ಷಿಗಳನ್ನ ನಾಶ ಮಾಡುವಂತಹ ಮುಖಾಂತರ ಮತ್ತೊಂದು ಸಂಕಷ್ಟಕ್ಕೆ ಗುರಿಯಾಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಈ ಹಿನ್ನೆಲೆಯಲ್ಲಿ ಸದ್ಯದ ಮಟ್ಟಿಗೆ ಆ ಮೊಬೈಲ್ಗಳನ್ನ ಮತ್ತು ಅದರಲ್ಲಿದ್ದಂತಹ ಸಿಮ್ ಏನಿದೆ ಅದನ್ನ ಎಫ್ ಎಸ್ ಎಲ್ಗೆ ಕಳಿಸಲಾಗಿದೆ. ಎಫ್ ಎಸ್ ಎಲ್ ವರದಿ ಬಂದ ಬಳಿಕ ಎಕ್ಸಾಕ್ಟ್ ಆಗಿ ಅಲ್ಲಿ ಆ, ಇವರು ನಿಜಕ್ಕೂ ಮೊಬೈಲ್ ಅನ್ನ ಮೊಬೈಲ್ ನಲ್ಲಿದ್ದಂತಹ ಡಾಟಾಗಳನ್ನ ಡಿಲೀಟ್ ಮಾಡಿದಾರ ಅಥವಾ ಬೇರೆ ಆ ಸಾಕ್ಷಿಗಳನ್ನ ನಾಶ ಮಾಡುವಂತಹ ಉದ್ದೇಶದಿಂದಾಗಿ ಬೇರೆ ಏನಾದ್ರೂ ಅದನ್ನ ಅಂದ್ರೆ ಮೊಬೈಲ್ನೇ ಚೇಂಜ್ ಮಾಡಿ ಪೊಲೀಸರಿಗೆ ಇದೇ ನನ್ನ ಮೊಬೈಲ್ ಅಂತ ಏನಾದ್ರು ಕೊಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಮುಂದಿನ ಹಂತದ ತನಿಖೆಯಲ್ಲಿ ಗೊತ್ತಾಗಬೇಕಾಗಿದೆ.
ಓಕೆ ನಟ dhanveer ಈಗ ಎಫ್ಎಸ್ಎಲ್ ಪರೀಕ್ಷೆ ಸಂದರ್ಭದಲ್ಲಿ ಮೊಬೈಲ್ ಖಾಲಿ ಅನ್ನೋದು ಗೊತ್ತಾಗಿದೆ.
ಹೀಗಾಗಿ.
ಹೊಸ ಡಿವೈಸ್ಗೆ ಸಿಮ್ ಹಾಕಿ ಪೊಲೀಸರ ದಾರಿ ತಪ್ಪಿಸೋದಕ್ಕೆ dhanveer ಪ್ರಯತ್ನ ಪಟ್ರ ಅನ್ನುವಂತ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಹಾಗಾದ್ರೆ ಹೊಸ ಮೊಬೈಲ್, ಹಳೆ ಮೊಬೈಲ್ ಪತ್ತೆ ಮಾಡೋದು ಹೇಗೆ? ಮೊದಲಿಗೆ ಎಫ್ಎಸ್ಎಲ್ ತಜ್ಞರು ಡಿವೈಸ್ ಪರಿಶೀಲನೆ ಮಾಡ್ತಾರೆ. ಡೇಟಾ ಡಿಲೀಟ್ ಆಗಿದ್ಯಾ ಇಲ್ವಾ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಹೊಸದಾದ್ರೆ ಯಾವಾಗ ಅದನ್ನ ತಗೊಂಡಿರೋದು, ಡಿಲೀಟ್ ಆಗಿದ್ರೆ ರಿಟ್ರೀವ್ ಮಾಡೋದು ಹೇಗೆ, ಇದೆಲ್ಲವನ್ನು ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾರೆ. ಸಿಮ್ ಕಾರ್ಡ್, ಒಂದ್ ಫೋನಲ್ಲಿ ಸಿಮ್ ಕಾರ್ಡ್ ಎಷ್ಟು ಹಾಕಿದ್ರು, I M E ನಂಬರ್ಗಳು ಎಷ್ಟು ಬದಲಾದ್ವು, ಎಲ್ಲವನ್ನೂ ಕೂಡ ಟ್ರ್ಯಾಕ್ ಮಾಡ್ತಾರೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಇಲ್ಲಿ ಕಾಡುವಂತ ಮೂಲಭೂತ ಪ್ರಶ್ನೆ ಅಂತಂದ್ರೆ ಒಂದು, ಇಲ್ಲಿ ತಪ್ಪು ಮಾಡಿಲ್ಲ ಅಂತ ಅಂದ್ಮೇಲೆ ಯಾಕೆ ಭಯ ಪಡಬೇಕಿತ್ತು, ಯಾಕೆ ಈ ರೀತಿ ತಲೆ ಮರೆಸ್ಕೊಂಡು ಓಡಾಡ್ಬೇಕಿತ್ತು, ನಿನ್ನೆ ವಿಚಾರಣೆ ಸಂದರ್ಭದಲ್ಲಿ ಅರ್ಧಕ್ಕೆ ಬಂದು ಅರ್ಧದ ನಂತರದಲ್ಲಿ ಯಾಕೆ ಓಡೋಗ್ಬೇಕಿತ್ತು ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇರೋದು. ಅದ್ರಲ್ಲೂ ಈಗ ಈ ರೀತಿ ಫೇಕ್ ಫೋನ್ಗಳನ್ನ ಕೊಡುವಂತ ಅಗತ್ಯ ಏನಿತ್ತು ಅನ್ನೋ ಪ್ರಶ್ನೆ ಅಭಿಷೇಕ್.
ಎಸ್, ಈಗಾಗಲೇ ಏನು ತನಿಖೆಗೆ ಬಂದಂತಹ ವ್ಯಕ್ತಿ ಏನಿದ್ದಾರೆ ಆ ತನಿಖೆಯನ್ನ ಅರ್ಧಕ್ಕೆ ಬಿಟ್ಟು ಅಲ್ಲಿಂದ ಹೋಗಿರುವಂತಹ ಒಂದು ಘಟನೆ ನಡೆದಿದೆ. ಮತ್ತೆ ಇಲ್ಲಿ ಪ್ರಮುಖವಾಗಿ I M E I ನಂಬರ್ಗಳ ಜೊತೆ ಒಂದು ಒಂದಷ್ಟು ಯಾವ ಮೊಬೈಲ್ಗಳನ್ನ ನೀಡಿದ್ರು ಆ ಮೊಬೈಲ್ನಲ್ಲಿರುವಂತಹ ಯಾವುದೇ ಡಾಟಾಗಳು ಪೊಲೀಸರಿಗೆ ಸಾಕ್ಷಿ ಅಂತ ಅನಿಸಿಕೊಂಡಿಲ್ಲ. ಹೀಗಾಗಿ ಸಾಕ್ಷಿ ನಾಶದ ಅಡಿಯಲ್ಲಿ ಇವರ ಮೇಲೆ ಮತ್ತೊಂದು ಕೇಸ್ಗಳನ್ನ ದಾಖಲು ಮಾಡುವಂತಹ ಸಾಧ್ಯತೆಗಳು ಕೂಡ ತೀರಾ ಹೆಚ್ಚಿದೆ ಅಂತಾನೆ ಹೇಳ್ಬೋದಾಗಿದೆ. ಯಾಕಂದ್ರೆ ಬೇರೆ ಸಿಮ್ಗಳನ್ನ ಆ ಒಂದು ಮದರ್ ಡಿವೈಸ್ ಅಂತ ಏನ್ ಹೇಳಲಾಗುತ್ತೆ, ಆ ಮದರ್ ಡಿವೈಸ್ಗಳು ಪೊಲೀಸರಿಗೆ ಬೇಕಾಗುತ್ತೆ. ಪೊಲೀಸರಿಗೆ ಪೊಲೀಸರಿಗೆ ಆ ಮದರ್ ಡಿವೈಸ್ ಮುಖಾಂತರ ಹಲವು ವಿಡಿಯೋಗಳನ್ನ ರಿಟ್ರೀವ್ ಮಾಡುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡಬೇಕಾಗುತ್ತೆ. ಆದ್ರೆ ಇಲ್ಲಿ ಹೊಸ ಸಿಮ್ಗಳನ್ನ ಹಾಕಿ ಆ ಹಳೆ ಸಿಮ್ ಅನ್ನ ಡಿಸ್ಟ್ರಾಯ್ ಅನ್ನ ಮಾಡಿದ್ದಾರೆ ಮತ್ತು ಸಾಕ್ಷಿಗಳನ್ನ ನಾಶ ಮಾಡುವಂತಹ ಮುಖಾಂತರ ಮತ್ತೊಂದು ಸಂಕಷ್ಟಕ್ಕೆ ಗುರಿಯಾಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಈ ಹಿನ್ನೆಲೆಯಲ್ಲಿ ಸದ್ಯದ ಮಟ್ಟಿಗೆ ಆ ಮೊಬೈಲ್ಗಳನ್ನ ಮತ್ತು ಅದರಲ್ಲಿದ್ದಂತಹ ಸಿಮ್ ಏನಿದೆ ಅದನ್ನ ಎಫ್ ಎಸ್ ಎಲ್ಗೆ ಕಳಿಸಲಾಗಿದೆ. ಎಫ್ ಎಸ್ ಎಲ್ ವರದಿ ಬಂದ ಬಳಿಕ ಎಕ್ಸಾಕ್ಟ್ ಆಗಿ ಅಲ್ಲಿ ಆ, ಇವರು ನಿಜಕ್ಕೂ ಮೊಬೈಲ್ ಅನ್ನ ಮೊಬೈಲ್ ನಲ್ಲಿದ್ದಂತಹ ಡಾಟಾಗಳನ್ನ ಡಿಲೀಟ್ ಮಾಡಿದಾರ ಅಥವಾ ಬೇರೆ ಸಾಕ್ಷಿಗಳನ್ನ ನಾಶ ಮಾಡುವಂತಹ ಉದ್ದೇಶದಿಂದಾಗಿ ಬೇರೆ ಏನಾದ್ರೂ ಅದನ್ನ ಅಂದ್ರೆ ಮೊಬೈಲ್ನೇ ಚೇಂಜ್ ಮಾಡಿ ಪೊಲೀಸರಿಗೆ ಇದೇ ನನ್ನ ಮೊಬೈಲ್ ಅಂತ ಏನಾದ್ರು ಕೊಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಮುಂದಿನ ಹಂತದ ತನಿಖೆಯಲ್ಲಿ ಗೊತ್ತಾಗಬೇಕಾಗಿದೆ.
ಓಕೆ, ನಟ dhanveer, ಈಗ ಎಫ್ ಎಸ್ ಎಲ್ ಪರೀಕ್ಷೆ ಸಂದರ್ಭದಲ್ಲಿ ಮೊಬೈಲ್ ಖಾಲಿ ಅನ್ನೋದು ಗೊತ್ತಾಗಿದೆ.
ಈಗ
ಹೊಸ ಡಿವೈಸ್ಗೆ ಸಿಮ್ ಹಾಕಿ ಪೊಲೀಸರ ದಾರಿ ತಪ್ಪಿಸೋದಕ್ಕೆ dhanveer ಪ್ರಯತ್ನ ಪಟ್ರ ಅನ್ನುವಂತ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಹಾಗಾದ್ರೆ ಹೊಸ ಮೊಬೈಲ್, ಹಳೆ ಮೊಬೈಲ್ ಪತ್ತೆ ಮಾಡೋದು ಹೇಗೆ? ಮೊದಲಿಗೆ ಎಫ್ ಎಸ್ ಎಲ್ ತಜ್ಞರು ಡಿವೈಸ್ ಪರಿಶೀಲನೆ ಮಾಡ್ತಾರೆ. ಡೇಟಾ ಡಿಲೀಟ್ ಆಗಿದ್ಯಾ ಇಲ್ವಾ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಹೊಸದಾದ್ರೆ ಯಾವಾಗ ಅದನ್ನ ತಗೊಂಡಿರೋದು, ಡಿಲೀಟ್ ಆಗಿದ್ರೆ ರಿಟ್ರೀವ್ ಮಾಡೋದು ಹೇಗೆ, ಇದೆಲ್ಲವನ್ನು ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾರೆ. ಸಿಮ್ ಕಾರ್ಡ್, ಒಂದ್ ಫೋನಲ್ಲಿ ಸಿಮ್ ಕಾರ್ಡ್ ಎಷ್ಟು ಹಾಕಿದ್ರು, I M E ನಂಬರ್ಗಳು ಎಷ್ಟು ಬದಲಾದ್ವು, ಎಲ್ಲವನ್ನೂ ಕೂಡ ಟ್ರ್ಯಾಕ್ ಮಾಡ್ತಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಇಲ್ಲಿ ಕಾಡುವಂತ ಮೂಲಭೂತ ಪ್ರಶ್ನೆ ಅಂತಂದ್ರೆ ಒಂದು, ಇಲ್ಲಿ ತಪ್ಪು ಮಾಡಿಲ್ಲ ಅಂತ ಅಂದ್ಮೇಲೆ ಯಾಕೆ ಭಯ ಪಡಬೇಕಿತ್ತು, ಯಾಕೆ ಈ ರೀತಿ ತಲೆ ಮರೆಸ್ಕೊಂಡು ಓಡಾಡ್ಬೇಕಿತ್ತು, ನಿನ್ನೆ ವಿಚಾರಣೆ ಸಂದರ್ಭದಲ್ಲಿ ಅರ್ಧಕ್ಕೆ ಬಂದು ಅರ್ಧದ ನಂತರದಲ್ಲಿ ಯಾಕೆ ಓಡೋಗ್ಬೇಕಿತ್ತು ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇರೋದು. ಅದ್ರಲ್ಲೂ ಈಗ ಈ ರೀತಿ ಫೇಕ್ ಫೋನ್ಗಳನ್ನ ಕೊಡುವಂತ ಅಗತ್ಯ ಏನಿತ್ತು ಅನ್ನೋ ಪ್ರಶ್ನೆ ಅಭಿಷೇಕ್.
ಎಸ್, ಈಗಾಗಲೇ ಏನು ತನಿಖೆಗೆ ಬಂದಂತಹ ವ್ಯಕ್ತಿ ಏನಿದ್ದಾರೆ ಆ ತನಿಖೆಯನ್ನ ಅರ್ಧಕ್ಕೆ ಬಿಟ್ಟು ಅಲ್ಲಿಂದ ಹೋಗಿರುವಂತಹ ಒಂದು ಘಟನೆ ನಡೆದಿದೆ. ಮತ್ತೆ ಇಲ್ಲಿ ಪ್ರಮುಖವಾಗಿ I M E I ನಂಬರ್ಗಳ ಜೊತೆ ಒಂದು ಒಂದಷ್ಟು ಯಾವ ಮೊಬೈಲ್ಗಳನ್ನ ನೀಡಿದ್ರು ಆ ಮೊಬೈಲ್ನಲ್ಲಿರುವಂತಹ ಯಾವುದೇ ಡಾಟಾಗಳು ಪೊಲೀಸರಿಗೆ ಸಾಕ್ಷಿ ಅಂತ ಅನಿಸಿಕೊಂಡಿಲ್ಲ. ಹೀಗಾಗಿ ಸಾಕ್ಷಿ ನಾಶದ ಅಡಿಯಲ್ಲಿ ಇವರ ಮೇಲೆ ಮತ್ತೊಂದು ಕೇಸ್ಗಳನ್ನ ದಾಖಲು ಮಾಡುವಂತಹ ಸಾಧ್ಯತೆಗಳು ಕೂಡ ತೀರಾ ಹೆಚ್ಚಿದೆ ಅಂತಾನೆ ಹೇಳ್ಬೋದಾಗಿದೆ. ಯಾಕಂದ್ರೆ ಬೇರೆ ಸಿಮ್ಗಳನ್ನ ಆ ಒಂದು ಮದರ್ ಡಿವೈಸ್ ಅಂತ ಏನ್ ಹೇಳಲಾಗುತ್ತೆ, ಆ ಮದರ್ ಡಿವೈಸ್ಗಳು ಪೊಲೀಸರಿಗೆ ಬೇಕಾಗುತ್ತೆ. ಪೊಲೀಸರಿಗೆ ಪೊಲೀಸರಿಗೆ ಆ ಮದರ್ ಡಿವೈಸ್ ಮುಖಾಂತರ ಹಲವು ವಿಡಿಯೋಗಳನ್ನ ರಿಟ್ರೀವ್ ಮಾಡುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡಬೇಕಾಗುತ್ತೆ. ಆದ್ರೆ ಇಲ್ಲಿ ಹೊಸ ಸಿಮ್ಗಳನ್ನ ಹಾಕಿ ಆ ಹಳೆ ಸಿಮ್ ಅನ್ನ ಡಿಸ್ಟ್ರಾಯ್ ಅನ್ನ ಮಾಡಿದ್ದಾರೆ ಮತ್ತು ಸಾಕ್ಷಿಗಳನ್ನ ನಾಶ ಮಾಡುವಂತಹ ಮುಖಾಂತರ ಮತ್ತೊಂದು ಸಂಕಷ್ಟಕ್ಕೆ ಗುರಿಯಾಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಈ ಹಿನ್ನೆಲೆಯಲ್ಲಿ ಸದ್ಯದ ಮಟ್ಟಿಗೆ ಆ ಮೊಬೈಲ್ಗಳನ್ನ ಮತ್ತು ಅದರಲ್ಲಿದ್ದಂತಹ ಸಿಮ್ ಏನಿದೆ ಅದನ್ನ ಎಫ್ ಎಸ್ ಎಲ್ಗೆ ಕಳಿಸಲಾಗಿದೆ. ಎಫ್ ಎಸ್ ಎಲ್ ವರದಿ ಬಂದ ಬಳಿಕ ಎಕ್ಸಾಕ್ಟ್ ಆಗಿ ಅಲ್ಲಿ ಆ, ಇವರು ನಿಜಕ್ಕೂ ಮೊಬೈಲ್ ಅನ್ನ ಮೊಬೈಲ್ ನಲ್ಲಿದ್ದಂತಹ ಡಾಟಾಗಳನ್ನ ಡಿಲೀಟ್ ಮಾಡಿದಾರ ಅಥವಾ ಬೇರೆ ಸಾಕ್ಷಿಗಳನ್ನ ನಾಶ ಮಾಡುವಂತಹ ಉದ್ದೇಶದಿಂದಾಗಿ ಬೇರೆ ಏನಾದ್ರೂ ಅದನ್ನ ಅಂದ್ರೆ ಮೊಬೈಲ್ನೇ ಚೇಂಜ್ ಮಾಡಿ ಪೊಲೀಸರಿಗೆ ಇದೇ ನನ್ನ ಮೊಬೈಲ್ ಅಂತ ಏನಾದ್ರು ಕೊಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಮುಂದಿನ ಹಂತದ ತನಿಖೆಯಲ್ಲಿ ಗೊತ್ತಾಗಬೇಕಾಗಿದೆ.
ಓಕೆ, ನಟ dhanveer ಈಗ ಎಫ್ ಎಸ್ ಎಲ್ ಪರೀಕ್ಷೆ ಸಂದರ್ಭದಲ್ಲಿ ಮೊಬೈಲ್ ಖಾಲಿ ಅನ್ನೋದು ಗೊತ್ತಾಗಿದೆ.
ಹೀಗಾಗಿ
ಹೊಸ ಡಿವೈಸ್ಗೆ ಸಿಮ್ ಹಾಕಿ ಪೊಲೀಸರ ದಾರಿ ತಪ್ಪಿಸೋದಕ್ಕೆ dhanveer ಪ್ರಯತ್ನ ಪಟ್ರ ಅನ್ನುವಂತ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಹಾಗಾದ್ರೆ ಹೊಸ ಮೊಬೈಲ್, ಹಳೆ ಮೊಬೈಲ್ ಪತ್ತೆ ಮಾಡೋದು ಹೇಗೆ? ಮೊದಲಿಗೆ ಎಫ್ ಎಸ್ ಎಲ್ ತಜ್ಞರು ಡಿವೈಸ್ ಪರಿಶೀಲನೆ ಮಾಡ್ತಾರೆ. ಡೇಟಾ ಡಿಲೀಟ್ ಆಗಿದ್ಯಾ ಇಲ್ವಾ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಹೊಸದಾದ್ರೆ ಯಾವಾಗ ಅದನ್ನ ತಗೊಂಡಿರೋದು, ಡಿಲೀಟ್ ಆಗಿದ್ರೆ ರಿಟ್ರೀವ್ ಮಾಡೋದು ಹೇಗೆ, ಇದೆಲ್ಲವನ್ನು ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾರೆ. ಸಿಮ್ ಕಾರ್ಡ್, ಒಂದ್ ಫೋನಲ್ಲಿ ಸಿಮ್ ಕಾರ್ಡ್ ಎಷ್ಟು ಹಾಕಿದ್ರು, I M E ನಂಬರ್ಗಳು ಎಷ್ಟು ಬದಲಾದ್ವು, ಎಲ್ಲವನ್ನೂ ಕೂಡ ಟ್ರ್ಯಾಕ್ ಮಾಡ್ತಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಇಲ್ಲಿ ಕಾಡುವಂತ ಮೂಲಭೂತ ಪ್ರಶ್ನೆ ಅಂತಂದ್ರೆ ಒಂದು, ಇಲ್ಲಿ ತಪ್ಪು ಮಾಡಿಲ್ಲ ಅಂತ ಅಂದ್ಮೇಲೆ ಯಾಕೆ ಭಯ ಪಡಬೇಕಿತ್ತು, ಯಾಕೆ ಈ ರೀತಿ ತಲೆ ಮರೆಸ್ಕೊಂಡು ಓಡಾಡ್ಬೇಕಿತ್ತು, ನಿನ್ನೆ ವಿಚಾರಣೆ ಸಂದರ್ಭದಲ್ಲಿ ಅರ್ಧಕ್ಕೆ ಬಂದು ಅರ್ಧದ ನಂತರದಲ್ಲಿ ಯಾಕೆ ಓಡೋಗ್ಬೇಕಿತ್ತು ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇರೋದು. ಅದ್ರಲ್ಲೂ ಈಗ ಈ ರೀತಿ ಫೇಕ್ ಫೋನ್ಗಳನ್ನ ಕೊಡುವಂತ ಅಗತ್ಯ ಏನಿತ್ತು ಅನ್ನೋ ಪ್ರಶ್ನೆ ಅಭಿಷೇಕ್.
ಎಸ್, ಈಗಾಗಲೇ ಏನು ತನಿಖೆಗೆ ಬಂದಂತಹ ವ್ಯಕ್ತಿ ಏನಿದ್ದಾರೆ ಆ ತನಿಖೆಯನ್ನ ಅರ್ಧಕ್ಕೆ ಬಿಟ್ಟು ಅಲ್ಲಿಂದ ಹೋಗಿರುವಂತಹ ಒಂದು ಘಟನೆ ನಡೆದಿದೆ. ಮತ್ತೆ ಇಲ್ಲಿ ಪ್ರಮುಖವಾಗಿ I M E I ನಂಬರ್ಗಳ ಜೊತೆ ಒಂದು ಒಂದಷ್ಟು ಯಾವ ಮೊಬೈಲ್ಗಳನ್ನ ನೀಡಿದ್ರು ಆ ಮೊಬೈಲ್ನಲ್ಲಿರುವಂತಹ ಯಾವುದೇ ಡಾಟಾಗಳು ಪೊಲೀಸರಿಗೆ ಸಾಕ್ಷಿ ಅಂತ ಅನಿಸಿಕೊಂಡಿಲ್ಲ. ಹೀಗಾಗಿ ಸಾಕ್ಷಿ ನಾಶದ ಅಡಿಯಲ್ಲಿ ಇವರ ಮೇಲೆ ಮತ್ತೊಂದು ಕೇಸ್ಗಳನ್ನ ದಾಖಲು ಮಾಡುವಂತಹ ಸಾಧ್ಯತೆಗಳು ಕೂಡ ತೀರಾ ಹೆಚ್ಚಿದೆ ಅಂತಾನೆ ಹೇಳ್ಬೋದಾಗಿದೆ. ಯಾಕಂದ್ರೆ ಬೇರೆ ಸಿಮ್ಗಳನ್ನ ಒಂದು ಮದರ್ ಡಿವೈಸ್ ಅಂತ ಏನ್ ಹೇಳಲಾಗುತ್ತೆ, ಆ ಮದರ್ ಡಿವೈಸ್ಗಳು ಪೊಲೀಸರಿಗೆ ಬೇಕಾಗುತ್ತೆ. ಪೊಲೀಸರಿಗೆ ಪೊಲೀಸರಿಗೆ ಆ ಮದರ್ ಡಿವೈಸ್ ಮುಖಾಂತರ ಹಲವು ವಿಡಿಯೋಗಳನ್ನ ರಿಟ್ರೀವ್ ಮಾಡುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡಬೇಕಾಗುತ್ತೆ. ಆದ್ರೆ ಇಲ್ಲಿ ಹೊಸ ಸಿಮ್ಗಳನ್ನ ಹಾಕಿ ಆ ಹಳೆ ಸಿಮ್ ಅನ್ನ ಡಿಸ್ಟ್ರಾಯ್ ಅನ್ನ ಮಾಡಿದ್ದಾರೆ ಮತ್ತು ಸಾಕ್ಷಿಗಳನ್ನ ನಾಶ ಮಾಡುವಂತಹ ಮುಖಾಂತರ ಮತ್ತೊಂದು ಸಂಕಷ್ಟಕ್ಕೆ ಗುರಿಯಾಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಈ ಹಿನ್ನೆಲೆಯಲ್ಲಿ ಸದ್ಯದ ಮಟ್ಟಿಗೆ ಆ ಮೊಬೈಲ್ಗಳನ್ನ ಮತ್ತು ಅದರಲ್ಲಿದ್ದಂತಹ ಸಿಮ್ ಏನಿದೆ ಅದನ್ನ ಎಫ್ ಎಸ್ ಎಲ್ಗೆ ಕಳಿಸಲಾಗಿದೆ. ಎಫ್ ಎಸ್ ಎಲ್ ವರದಿ ಬಂದ ಬಳಿಕ ಎಕ್ಸಾಕ್ಟ್ ಆಗಿ ಅಲ್ಲಿ ಆ, ಇವರು ನಿಜಕ್ಕೂ ಮೊಬೈಲ್ ಅನ್ನ ಮೊಬೈಲ್ ನಲ್ಲಿದ್ದಂತಹ ಡಾಟಾಗಳನ್ನ ಡಿಲೀಟ್ ಮಾಡಿದಾರ ಅಥವಾ ಬೇರೆ ಸಾಕ್ಷಿಗಳನ್ನ ನಾಶ ಮಾಡುವಂತಹ ಉದ್ದೇಶದಿಂದಾಗಿ ಬೇರೆ ಏನಾದ್ರೂ ಅದನ್ನ ಅಂದ್ರೆ ಮೊಬೈಲ್ನೇ ಚೇಂಜ್ ಮಾಡಿ ಪೊಲೀಸರಿಗೆ ಇದೇ ನನ್ನ ಮೊಬೈಲ್ ಅಂತ ಏನಾದ್ರು ಕೊಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಮುಂದಿನ ಹಂತದ ತನಿಖೆಯಲ್ಲಿ ಗೊತ್ತಾಗಬೇಕು.